ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಮಿಸ್ಟರ್ ಮಹಿ. ಇವತ್ತಿನ ದಿನ ನನ್ನ ಅನಿಸಿಕೆ, ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ ಒಲಿಂಪಿಕ್ಸ್ ಎಂಬ ಕ್ರೀಡೆ ಪದಕಗಳ ಪಟ್ಟಿಯಲ್ಲಿ ಕೆಳ ಕ್ರಮಾಂಕದಲ್ಲಿ ಸಂಪ್ರದಾಯದಂತೆ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಈ ಒಲಿಂಪಿಕ್ಸ್ನಲ್ಲಿ ಕೆಳ ಕ್ರಮ ಕ್ರಮಾಂಕದಲ್ಲೇ ನಮ್ಮ ದೇಶವನ್ನು ಪ್ರತಿನಿ ಪ್ರತಿನಿಧಿಸುವ ಬ ಭಾರತಕ್ಕೆ ಅಥವಾ ಕ್ರೀಡಾಪಟುಗಳು ಯಾಕೆ ಅಲಭ್ಯರಾಗ್ತಿದ್ದಾರೆ ಎಂಬ ಕಾರಣವನ್ನು ಹುಡುಕುತ್ತಾ ಹೋದರೆ, ಒಲಿಂಪಿಕ್ಸ್ ಕ್ರೀಡಾ ಕ್ರೀಡಾಕೂಟ ಒಂದು ಅಂತಾರಾಷ್ಟ್ರೀಯ ಕ್ರೀಡಾಕೂಟ. ಕ್ರಿಸ್ತ ಪೂರ್ವದಿಂದಲೂ ನಡೆದು ಬಂದ ಏಕೈಕ ಕ್ರೀಡಾಕೂಟ ಇದಾಗಿದೆ. ಅಂದರೆ ಮಧ್ಯಕಾಲದಲ್ಲಿ ಸ್ವಲ್ಪ ನಿಂತ್ಕೊಂಡು ಇವಾಗ ಸಾವಿರದ ಎಂಟುನೂರ ಐವತ್ತೊಂಬತ್ತರಿಂದ ಮರಳಿ ಪ್ರಾರಂಭಗೊಂಡಿತು. ಗ್ರೀಸ್ನ ಅಥೆನ್ಸ್ ಎಂಬಲ್ಲಿ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಮರಳಿ ಪ್ರಾರಂಭವಾಯಿತು. ಸದ್ಯದ ಎರಡು ಸಾವಿರದ ಇಪ್ಪತ್ತೆಂಟರ ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ, ಸಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ನಡೀತಾ ಇದೆ. ಇವಾಗ ಭಾರತ ಪದಕದ ಪಟ್ಟಿ ಮೂರು, ಕ್ರಮಾಂಕದ ಸಂಖ್ಯೆ ಐವತ್ತ್ಮೂರು. ಮೊದಲ ಸ್ಥಾನದಲ್ಲಿ ಚೀನಾ ಹದಿನಾಲ್ಕು ಪದಕ, ಚಿನ್ನದ ಪದಕವನ್ನು ಪಡೆದು ಮುನ್ನೆಲೆಯಲ್ಲಿದೆ. ನಂತರ ಚಳಿಗಾಲ ಕ್ರೀಡಾಕೂಟ ಇಟಲಿಯ ಮಿಲಾನಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿದೆ. ಇದರಲ್ಲಿ ಗಮನಿಸಬೇಕಾದ ಸಂಗತಿ ಎಂದರೆ, ಈವರೆಗೆ ಕ್ರೀಡಾಕೂಟದಲ್ಲಿ ಸಹ ಉತ್ತರ ಅಮೆರಿಕ ಮತ್ತು ಯುರೋಪ್ನಲ್ಲಿ ಆಯೋಜಿಸಲ್ಪಟ್ಟಿವೆ ಅತಿ ಹೆಚ್ಚು ಬಾರಿ. ಕೆಲವೇ ಕೆಲವು ಸಲ ಮಾತ್ರ ವಿಶ್ವದ ಇತರ ಭಾಗಗಳಲ್ಲಿ ನಡೆದಿದೆ. ಒಲಿಂಪಿಕ್ ಚಿಹ್ನೆಯು ಜನವಸತಿ ಉಳ್ಳ ವಿಶ್ವದ ಐದು ಖಂಡಗಳಲ್ಲಿ ಒಂದಾಗಿ ಪರಿಣಮಿಸುತ್ತದೆ. ಅಂದರೆ ಬಳೆಗಳ ಆಕಾರದಲ್ಲಿ ಐದು ರಾ ಐದು ಖಂಡಗಳನ್ನು ಪ್ರತಿನಿಧಿಸುತ್ತದೆ. ಕೆಂಪು, ನೀಲಿ, ಹಸಿರು ಮತ್ತು ಹಳದಿ ಮತ್ತು ಕಪ್ಪು ಬಣ್ಣವನ್ನು ಒಳಗೊಂಡಿದೆ. ಈ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ Australia, Germany, France, England, Italy, America, China, Hungary ಅಂತ ದೇಶಗಳು, ಚೀನಾ ಒಂದು ದೊಡ್ಡ ರಾಷ್ಟ್ರ ಬಿಟ್ಟರೆ ಎಲ್ಲ ಚಿಕ್ಕ ಚಿಕ್ಕ ರಾಷ್ಟ್ರಗಳು ಮತ್ತು ಕಡಿಮೆ ಜನಸಂಖ್ಯೆ ಹೊಂದಿದ ರಾಷ್ಟ್ರಗಳೇ ಹೆಚ್ಚಾಗಿದ್ದು, ಭಾರತದ ಅಂತಹ ಬಲಿಷ್ಠ ರಾಷ್ಟ್ರಗಳು ಒಲಿಂಪಿಕ್ಸ್ ಪದಕಗಳ ಪಟ್ಟಿಯಲ್ಲಿ ಕೆಳ ಕ್ರಮಾಂಕದಲ್ಲಿ ಪ್ರಾಬಲ್ಯ ಪಡೆದು ಪಡೆಯುವಂಥ ಪರಿಸ್ಥಿತಿ ಮೊದಲಿನಿಂದಲೂ ನಡೆದುಕೊಂಡು ಬಂದಿದೆ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸಲ್ಲಿ ಹತ್ತು ಸಾವಿರದ ಏಳ್ನೂರ ಹದಿನಾಲ್ಕು ಕ್ರೀಡಾಪಟುಗಳಲ್ಲಿ ಮುನ್ನೂರ ಇಪ್ಪತ್ತೊಂಬತ್ತು ಇವೆಂಟ್ಗಳು ಮೂವತ್ತೆರಡು ಕ್ರೀಡೆಗಳನ್ನು ಒಳಗೊಂಡಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ಇಪ್ಪತ್ತಾರರಂದು ಆರಂಭಗೊಂಡು ಆಗಸ್ಟ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಕ್ತಾಯಗೊಳ್ಳಲಿದೆ. ಈ ವರ್ಷ ಚೀನಾ, ಅಮೇರಿಕಾ, ಫ್ರಾನ್ಸ್, ಇಂಗ್ಲೆಂಡ್ ದೇಶಗಳು ಕ್ರೀಡಾಪಟುಗಳ ಆರ್ಭಟವೇ ಇದ್ದು, ನಮ್ಮ ಭಾರತ ಐವತ್ತ್ಮೂರು ಸ್ಥಾನಗಳ ಸ್ಥಾನದಲ್ಲಿ ಮೂರು ಪದಕಗಳೊಂದಿಗೆ ಕ್ರಮಾಂಕದಲ್ಲಿ ಅಂದರೆ ಕೆಳ ಕ್ರಮಾಂಕದ ಐವತ್ತ್ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಭಾರತದಿಂದ ಹತ್ತು ಸಾವಿರದ ಏಳ್ನೂರ ಹದಿನಾಲ್ಕು ಕ್ರೀಡಾಪಟುಗಳಲ್ಲಿ ಕೇವಲ ಒಂದು ನೂರ ಹನ್ನೆರಡು ಜನಗಳು ಮಾತ್ರ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ನಮ್ಮ ರಾಷ್ಟ್ರದಿಂದ ಹತ್ತು ಸಾವಿರದ ಏಳ್ನೂರ ಹದಿನಾಲ್ಕು ಜನ ಕಾಂಪಿಟೇಷನಲ್ಲಿರುವ ಇದಕ್ಕೆ ಕೇವಲ ಒಂದು ಪ್ರತಿಶತ ಒಂದು ಪ್ರತಿಶತ ಅಷ್ಟೇ ಒಂದು ನೂರ ಹನ್ನೆರಡು ಜನಗಳು ಮಾತ್ರ, ಅದು ಹದಿನಾಲ್ಕು ಕ್ರೀಡೆಗಳಲ್ಲಿ ಭಾಗವಹಿಸಿದ್ದಾರೆ. ಇದು ವಿಪರ್ಯಾಸವೇ ಸರಿ. ಪ್ರತಿ ಒಲಿಂಪಿಕ್ಸ್ನಲ್ಲಿ ನಮ್ಮ ಭಾರತದ ಜನಸಂಖ್ಯೆಯ ಆಧಾರ ನೋಡಿದರೆ ಅತಿ ಹೆಚ್ಚು ಆಗಿದ್ದು, ಪ್ರತಿ ವರ್ಷ ಪದಕ ಪಟ್ಟಿಯಲ್ಲಿ ಕಡಿಮೆ ಎಂಬುದು ಎಲ್ಲರೂ ಅಚ್ಚರಿ. ನೂರಾರು ಜನರು ಭಾಗವಹಿಸಿದರೂ ಬೆರಳೆಣಿಕೆಯಷ್ಟು ಪದಕ ಪಡೆಯುತ್ತಾರೆ. ಕಾರಣ ಎಂಬುದು ಎಲ್ಲರ ಪ್ರಶ್ನೆಯಾಗಿ ಉಳಿದಿದೆ. ಬೇರೆ ದೇಶಗಳಿಗೆ ನಮ್ಮ ದೇಶವನ್ನು ಹೋಲಿಸಿದರೆ ನಮ್ಮ ದೇಶದ ಕ್ರೀಡಾಪಟುಗಳ ಕ್ರೀಡೆಗೆ ಇರುವ ಪ್ರಾಬಲ್ಯ ಪ್ರಶ್ನೆಯಾಗಿ ಪರಿಣಮಿಸುತ್ತದೆ. ಭಾರತವು ಕ್ರಿಕೆಟ್, ಕಬಡ್ಡಿ ಅಂತಹ ಗುಂಪು ಕ್ರೀಡೆಗಳಿಗೆ ಮಾತ್ರ ಹೆಚ್ಚಿನ ಮಹತ್ವವನ್ನು ಕೊಡ್ತಿದೆ ಎಂದರೆ ತಪ್ಪಲ್ಲ. ಭಾರತಕ್ಕೆ ಕ್ರಿಕೆಟ್ ಎಂಬ ದೈತ್ಯ ಸಂಸ್ಥೆ ಬಿ ಸಿ ಸಿ ಐ ಎಂಬ ದುಡ್ಡಿನ ಖಜಾನೆಯನ್ನು ಇಟ್ಟುಕೊಂಡು ಗುಂಪು ಕ್ರೀಡೆಗಳ ಪ್ರೋತ್ಸಾಹಿಸಿ ವೈಯಕ್ತಿಕ ಕ್ರೀಡೆಗಳನ್ನು ಮರೆಮಾಚುವಂತಾಗಿದೆ. ಸಂಪೂರ್ಣ ಬೆಂಬಲವನ್ನು ಕೊಡದೆ ಅಥವಾ ಕೋಚಿಂಗ್ ಮಾರ್ಗದರ್ಶನದ ಕೊರತೆಯಿಂದಾಗಿ ವೈಯಕ್ತಿಕ ಅಥವಾ ಈ ಒಲಿಂಪಿಕ್ಸ್ನಂಥ ಕ್ರೀಡಾಪಟುಗಳಿಗೆ ಸೌಲಭ್ಯ ಕುಂಠಿತ ತುಂಬ ಇದೆ. Abhinav Bindra, P T Usha, P V Sindhu, Neeraj Chopra, Mary Kom Mary Kom, Bajrang Punia, Milkha Singh, Sakshi Malik ಎಂಬ ಬೆರಳೆಣಿಕೆಯ ಕ್ರೀಡಾಪಟುಗಳು ಮಾತ್ರ ಪ್ರತಿ ಒಲಿಂಪಿಕ್ಸ್ನಲ್ಲಿ ಕಾಣುತ್ತಾರೆ. ಬೇರೆ ದೇಶಕ್ಕೆ ಒಲಿಂಪಿಕ್ಸ್ ಪದಕ ಪಟ್ಟಿಯಲ್ಲಿ ಹೋಲಿಸಿಕೊಂಡರೆ ತೀರಾ ಕಡಿಮೆ ಪದಕ ಪಟ್ಟಿಯನ್ನು ನಾವು ಕಾಣಸಿಗುತ್ತೇವೆ. ಹಳ್ಳಿ ಕ್ರೀಡಾಪಟು ಪಟುಗಳಿಗೆ ಉತ್ತಮವಾದ ತರಬೇತಿ ನೀಡಿ ಹಾಗೂ ನಿಷ್ಠಾವಂತ ಹಾಗೂ ಚಾಣಕ್ಯ ಕ್ರೀಡಾಪಟುಗಳಿಗೆ ಮಣೆ ಹಾಕಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ಭಾರತ ಪದಕ ಪಟ್ಟಿಯು ಉನ್ನತ ಸ್ಥಾನಕ್ಕೆ ಹೋಗೋದು. ಯುವಕರಲ್ಲಿ ದೇಶ, ಭಾಷೆ, ಕ್ರೀಡೆ, ಗೌರವವನ್ನು ಹೆಚ್ಚಾಗಿ ಪ್ರಾಮುಖ್ಯತೆ ನೀಡಬೇಕು. ದೇಶದ ರಾಜಕೀಯಕ್ಕೆ, ಕೋಮುವಾದಕ್ಕೆ, ಜಾತಿ ಧರ್ಮಕ್ಕೆ, ಡ್ರಗ್ಸ್ ಮಾಫಿಯಾ, ಸಾರಾಯಿ ಸಿಂಧೆ ಇಂಥ ಯುವಕರು ಹೆಚ್ಚಾಗಿ ಉತ್ಸುಕರಾಗಿದ್ದಾರೆ. ಅಂಥದನ್ನು ಹಿಂದೂ, ಮುಸಲ್ಮಾನ, ಕ್ರೈಸ್ತ ಎಂಬ ಧರ್ಮ ಆಧಾರವಾಗಿಟ್ಟುಕೊಂಡು ಹೊಡೆದಾಡಿಕೊಂಡು ತಮ್ಮ ಜೀವನ, ಅತ್ಯಮೂಲ್ಯ ಜೀವನವನ್ನು ಹಾಳು ಮಾಡುತ್ತಿದ್ದಾರೆ. ಭಾರತದಲ್ಲಿನ ಹಳ್ಳಿ ಮತ್ತು ಗ್ರಾಮೀಣ ಮಟ್ಟದ ಯುವಕರು ಯಾವ ಒಲಂಪಿಕ್ಸ್ ಪದಕ ವಿಜೇತರಿಗಿಂತನೂ ತಮ್ಮ ದೈಹಿಕ ಸಾಮರ್ಥ್ಯದಲ್ಲಿ ಕಡಿಮೆ ಇಲ್ಲ. ಅದರ ಸದುಪಯೋಗವನ್ನು ಈ ಕ್ರೀಡಾ ಇಲಾಖೆ ತೆಗೆದುಕೊಂಡು ಭಾರತದಂತಹ ಬಲಿಷ್ಠ ರಾಷ್ಟ್ರಕ್ಕೆ ಪದಕ ಪಟ್ಟಿಯಲ್ಲಿ ಉನ್ನತ ಮಟ್ಟಕ್ಕೆ ಬೆಳವಣಿಗೆ ಪಡೆಯಬಹುದು. ವಿದಕ್ಕೆ ವಿದೇಶಕ್ಕೆ ಹೋಲಿಸಿದರೆ ಕ್ರೀಡಾ ಸಂಪನ್ಮೂಲ ದೇಶದ ಯಾವುದೇ ರೀತಿಯಲ್ಲಿ ಹಿಂದೆ ಉಳಿದಿಲ್ಲ. ಮುಂದಿನ ದಿನಗಳಲ್ಲಿ ಭಾರತ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಯುವಕರ ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ನೀಡಲು ಸರ್ಕಾರಕ್ಕೆ ನನ್ನದೊಂದು ಮನವಿ. ಧನ್ಯವಾದಗಳು. ನಾಳೆ ಮತ್ತೊಂದು ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಈ ಮಿಸ್ಟರ್ ಮಹಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದೇ ಮಾತರಂ.